ಏನ್ಲ, ಏನಂಗ್ ಬೊಗಳ್ತಾ ಇದೀಯೇ?
ಅಕ್ಕ, ನೋಡಕ್ಕ, ಇವಳು ಯಾರೋ ಬಂದ್ಬಿಟ್ಟು ನನ್ನ ಹೆಂಡ್ತಿ, ನಾನು ನಿನ್ಗೆ ಹೆಂಡ್ತಿ, ನೀನು ನನ್ನ ಗಂಡ ಅಂತ ಏನೇನೋ ಹೇಳ್ತಾ ಇದ್ದಾಳೆ ಅಕ್ಕ. ನೋಡಕ್ಕ, ಯಾವ ಥರ ಹೇಳ್ತಾ ಇದ್ದಾಳೆ ಅಂದ್ಬಿಟ್ಟು.
ಆಹಾ, ನಾಟ್ಕರ್ ನನ್ನ ಮಗನೇ, ಇನ್ನೂ ಎಷ್ಟು ಮನೆ ಹಾಳು ಮಾಡಿದ್ದಿ ನೀನು? ಇನ್ನೂ ಎಷ್ಟು ಮನೆ ಅವಳ ಹಾಳು ಮಾಡಿದ್ದಿಲ್ಲ ನೀನು? ತೊಡಗಲ್ಲ ನನ್ನ ಮಗನೇ, ನಿನ್ನ ಹತ್ರ ತೊಡಗಲ್ಲ ನನ್ನ ಮಕ್ಳು ಉಟ್ಬಿಟ್ರೆ ಮನೆ ಉದ್ಧಾರ ಆಯ್ತದೆ ಕಲೆ, ಮನೆ ಉದ್ಧಾರ ಆಯ್ತದೆ. ಥೂ, ನಿಮ್ಮ ಜನ್ಮಕ್ಕೆ ನಾಚ್ಕೋಬೇಕು ನಿನ್ನ ಜನ್ಮಕ್ಕೆ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು. ಸಣ್ಣ ಎತ್ತಿ ಸಣ್ಣ ಎತ್ತಿ ಮುರ್ಬ ಮೊದಲೇ ನಿನ್ ಕಥ ಹಾಕು. ಇಷ್ಟ ಕಂಟ ಮಾತಾಡಿರೋದ ಕೇಳಿಸ್ಕೊಂಡೆ ಸುಮ್ಕಿಲ್ಲ ನಾನು. ಮುಂದಾಗಿ ಕಳಿಸ್ಬಿಟ್ಟು ಹಿಂದಾಗಿ ಏನಂತ ಮಾತು ಬಂದವ ಅಂತ ಕೇಳ್ಕೊಳ್ಳೋದ ಅಂದ್ಬಿಟ್ಟೆ ಮನೇಲಿ ನಿಂತಿದ್ದೆ ಕತ್ ನಾನು. ಏನು ಮಾಡ್ಬೇಕು ಅನ್ಕೊಂಡಿದ್ದಿಲ್ಲ ನೀನು? ಏನು ಮಾಡ್ಬೇಕು ಅನ್ಕೊಂಡಿದೀಯ ಲೋಪರ್ ನನ್ನ ಮಗನೇ? ಎಷ್ಟು ಎಷ್ಟು ಮನೆಗಳು ಹಾಳು ಮಾಡಿದಿಲ್ಲ ನನ್ನ ತೊಡಗಲ್ ನನ್ನ ಮಗನೇ ನೀನು? ಎಷ್ಟು ಮನೆಗಳು ಹಾಳು ಮಾಡಿದೀಯ ನೀನು ಲೋಪರ್ ನನ್ನ ಮಗನೇ? ಹೆಣ್ಮಕ್ಳ ಜೀವನ ಅಂದ್ರೆ ಅಷ್ಟೊಂದು ಸದ್ರ ಅನ್ಕೊಬಿಟ್ಟಿದ್ದಿಲ್ಲ ನೀನು. ಎತ್ತಿರೋ ಅವನು ಹೆಣ್ಣು, ನಾನು ಹೆಣ್ಣು ಕಲ ನಿಮ್ಮ ಅಕ್ಕನುವೇ. ನಮಗೆ ಅದೇ ನಿನ್ನ ಬಾವ ನನಗೆ ಅದೇ ಥರ ಮೋಸ ಮಾಡಿದ್ರೆ ನೀನು ಸುಮ್ಮನಾಗಿಲ್ಲ ನೀನು. ಹಾಂ, ಮದುವೆ ಮಾಡ್ಕೊಂಡಿದ್ರೆ ಎತ್ತಿಯ ಕೈ ಕೊಟ್ಬಿಟ್ಟು ಬಂದ್ಬಿಟ್ಟು ಇಲ್ಲಿ ಆಡ್ಬಾರ್ದು ನವರಂಗೆ ಆಟ ಆಡಿ, ಅದಕ್ಕೆ ತಾನೇ ಈ ಪರಿಸ್ಥಿತಿ ಆಗಿರೋದು ನಿನಗೆ.
ಅಕ್ಕ, ನೀನೇನಕ್ಕ ತಮ್ಮನ ಮೇಲೆ ನಂಬಿಕೆನೇ ಇಲ್ವಾ ನಿನಗೆ? ಅವ್ರ ಇವ್ರ ಮೇಲೆ ನಂಬಿಕೆ ಇರೋದು ನಿನಗೆ, ತಮ್ಮನ ಮೇಲೆ ನಂಬಿಕೆ ಇಲ್ಲ ಅಲ್ವಾ? ನಿಜವಾಗ್ಲೂ ಅಕ್ಕ, ನಿಜವಾಗ್ಲೂ ನೀನು ಈ ಥರ ತಪ್ಪು ತಿಳ್ಕೊತೀಯ ಅನ್ಕೊಂಡಿರ್ಲಿಲ್ಲ. ಏನು ತಪ್ಪು ತಿಳ್ಕೊಂಡರು? ಏನು ತಪ್ಪು ತಿಳ್ಕೊಂಡರು ಬಾವಾ? ಎಂತ ಬಾವಾ? ಏನು ಬಾವಾ? ಥೂ, ನಿನ್ನಂಥ ಲೋಫರ್ ನನ್ನ ಮಕ್ಕಳನ್ನ ನಾನು ಈ ಜನ್ಮದಲ್ಲಿ ನೋಡಿಲ್ಲ. ನಿನ್ನಂಥ ಲೋಫರ, ಹುಟ್ಟು ಲೋಫರ್ ನನ್ನ ಮಗ ನೀನು. ದರ್ದ್ರ ಬಡ್ಡಿ ಐದ್ನೆ. ಅದೇ ಸರಿಯಾಗಿ ಹೊಡೆದ್ರ ಗೊದಲ ಮಾಡಿ ತಗೊಂಡು ತಲೆ ಬಡಿಸಿಲ್ಲ ಹಾಕ್ಬಿಡ್ತೀನಿ ನಿನ್ನ ಒಂದು ಮಗನ ಬಡಿ ನಿನ್ನ. ನಿಮ್ಗಳಿಂದ ಅದೇ ಎತ್ತರ್ಗೋ ನನ್ನ ಕೆಟ್ಟ ಹೆಸರು ಅಷ್ಟೇ. ಅವ್ರಿಗೆ ಮಾತಾಡ್ಬೇಕಾಗದೆ ಈಗ ನಾವು. ನಿನ್ನ ಜನ್ಮಕ್ಕೆ ಬೆಂಕಿ ನೀನು ಯಾವ ಬುದ್ಧಿ ಕಲಿ ನೀನು. ನಿನ್ನ ಆಟಗಳೆಲ್ಲ ನೀನು ನವರಂಗಿ ಆಟಗಳು ಆಡ್ಬಿಟ್ಟು ತಪ್ಪಿಸ್ಕೊಳಕ್ಕಾಗಿಲ್ಲ ಕಣಪ್ಪ. ಒಂದಲ್ಲ ಒಂದು ತಪ್ಪು ತಪ್ಪು ಮಾಡ್ಕೊಂಡವ್ರು ಸಿಕ್ಕಾಕೊಳ್ಳೇಬೇಕು ಅನ್ನೋದು ಇದೇ ಉದಾಹರಣೆ. ಓಹೋ, ದೂರ ದೂರಲ್ಲಿ ಗೊತ್ತಿಲ್ಲ ದೂರಲ್ಲಿ ತಪ್ಪು ಮಾಡಿ ಬಂದ್ಬಿಟ್ಟೆ, ಗೊತ್ತಾಗಿಲ್ಲ ಅನ್ಕೊಬಿಟ್ಟ. ಅದೇ ಹೆಂಗೆ ನಂಬಿಸಿ ಮೋಸ ಮಾಡ್ದೆ ನೀನು? ಕಟ್ಟಿ ತಾಲಿ ಕಟ್ಟಿದ್ರೆ ಎಟ್ಟಿಯ ಬಿಟ್ಬಿಟ್ಟು ಬಂದಿದ್ಯಲ್ಲ ನೀನು, ಎಂಥವ್ನು ಇರ್ಬೇಕು ಹೇಳು ಮತ್ತೆ. ನೀನು ಬಾಯಲ್ಲಿ ಬರ್ತಿರೋ ಮಾತ್ಕೊಂಡು ನೋಡು. ಅಲ್ಲ, ಹೆಣ್ಣು ಪಾಪ ಕಾಲು ಮುರಿದೋಗಿರೋ ಸಿಕ್ಕಿಲ್ಲ, ಕೂಲಿ ಮಾಡಿ ನಾನು ಸಾಕ್ತೀನಿ ಅಂತ ಹೆಣ್ಣು ಬಾಯಲ್ಲಿ ಬರ್ತದೆ. ಇವನು ಇವನು ಬೇಡ ಅಂತ ಯಾವ ಮಠಕ್ಕೆ ಸೇರ್ಕೊಂಡಿಲ್ಲ, ಮಠಕ್ಕೆ ನೀನು ನಡ್ಲ ಸೇರ್ಸ್ಕೊಟ್ಟೆ ಈಗಲೇ. ಹೋಗ್ಬಾರ ಹೋಗಿ. ಬಾವ, ನಿಮಗೆ ಬ್ರೈನ್ ವಾಶ್ ಮಾಡಿದಾಳೆ ಇವಳು. ಬಾವ, ಅವಳ ಬಗ್ಗೆ ಗೊತ್ತಿಲ್ಲ ಬಾವ ನಿಮಗೆ. ಸರಿಲ್ಲ ಇವಳು, ಸರಿ ಇಲ್ಲ ಕೆಲವು ನಾನು ಬಿಟ್ಬಿಟ್ಟು ಬಂದಿರೋದು.
ನೀನು ಸರಿಯಾಗಿದ್ದಿ ಕಟ್ಬಿಡ್ಲ ನೀನು, ಅವಳು ಸರಿಲ್ಲ, ನೀನು ಒಳ್ಳೆ ಸರಿಯಾಗಿದ್ದಿ ನೀನು. ಸರಿಯಾಗಿರೋದಕ್ಕೆ ಅಲ್ವಾ ಎರಡು ಮಕ್ಕಳು ನೀರು ತಾಯಿ ಕರ್ಕ ಬಂದೆ? ಆ ಯಾವಳನ್ನ ಕರ್ಕ ಬಂದು ಮಿಟ್ಕುರಿಯ ಆಸ್ತಿ ಮನೆ ಎಲ್ಲನೂ ಅವಳು ಪಾಲ್ ಮಾಡ್ಬಿಟ್ಟು ನಮ್ಮ ಅವ್ವನ್ನ ಬೀದಿ ನಿಲ್ಸಿದ್ದಿ ನೀನು. ನೀನು ಅಂತ ಗುರ್ಸಟಿ ಸರಿಯಾಗಿರೋದು. ನನ್ನ ಗಂಡ ಸರ್ವಸ್ವ ಅನ್ಕೊಂಡು ನಿನ್ನ ಹುಡಿಕ ಬಂದವಳಲ್ಲ. ಹಾಂ, ನಿನ್ನ ಕಾಲು ಮುರಿದೋಗಿರೋ ಸಿಕ್ಕಿಲ್ಲ, ಕೂಲಿ ಮಾಡಿ ನೀನು ಸಾಕ್ತೀನಿ ಅಂತ ಅವಳಲ್ಲ. ಇವಳು ಸರಿಲ್ಲ, ಅವಳು ಸರಿ ಅಲ್ವಲ್ಲ ನಿನಗೆ? ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕತ್ತು. ನಾಚಿಕೆ ಮಾನ ಮರುವದಿ ಏನಾದ್ರು ಇದ್ದದಲ್ಲ ನಿನಗೆ? ಏನಾರು ಒಸಿನಾರು ಇದ್ದದ ನಿನಗೆ? ಏನಾರು ಒಸಿ ಇದ್ದಿದ್ರೆ ನೀನು ಹಿಂಗೆ ಆಡ್ತಿದ್ದಿಲ್ಲ ಕಲ ನೀನು.
ಲೋಪರ್ ನನ್ನ ಮಗನೇ, ತೊಡಗಲ್ ನನ್ನ ಮಗನೇ.
ಅಲ್ಲ ಅಕ್ಕ, ಏನಕ್ಕ ಈ ಥರ ಬಾಯಿ ಬಂದಂಗೆಲ್ಲ ಮಾತಾಡ್ತೀಯ? ಅವಳ ಮುಂದೆ ನನ್ನ ಅವಮಾನ ಮಾಡ್ತೀಯಾ? ನೋಡಕ್ಕ, ನನಗಿಷ್ಟ ಇಲ್ಲ ಇವಳು. ಇಷ್ಟ ಇಲ್ಲದಕ್ಕೆ ನಾನು ಬಂದಿರೋದು ಅಲ್ಲಿಂದ. ನನಗೆ ಇವಳ ಜೊತೆ ಬಾಳಾಟ ಮಾಡೋಕೆ ಇಷ್ಟ ಇಲ್ಲ ನನಗೆ. ಪ್ಲೀಸ್ ಅಕ್ಕ, ಇವಳನ್ನ ಕಳಿಸ್ಬಿಡಿ. ವಾರದ್ರ ಮಗ ಸೇರಿಸಿ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನೋಡು. ನಾನು ಭಾಳ ಸಹಿಸಿನಿ ನಿನ್ನ. ಏನೋ ನಾನು ಎತ್ತಿತ್ತ ಅಮ್ಮ ಅನ್ಕೊಂಡು ಸುಮ್ಮನಾಗಿವ್ನಿ. ಸುಮ್ಮನೆ ನೀನು ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ಅವಳ ಜೊತೆ ಹೆಂಗಿರ್ಬೇಕು ಹಂಗಿರು. ಒಳ್ಳೆ ರೀತಿಲೇ ಮಗಿನ್ಗೆ ತಂದೆಯಾಗಿ, ಅವಳಿಗೆ ಗಂಡಾಗಿ ನೆಮ್ಮದಿಯಾಗಿ ಇರೋದ್ ಕಲಿ ನೀನು. ಇಲ್ಲ ಅಂದ್ಬಿಟ್ಟು ಅದು ಇದು ಅಂತ ಗಾಂಚಲಿ ತೆಗೆದ್ರು ಮಾತ್ರ ನೀನು ನಿನ್ನ ನಿನ್ನ ಹುಟ್ಟನೆಲ್ಲ ಅನ್ಸ್ಬಿಡ್ತೀನಿ ನಾನು. ಓ, ಏನೋ ಇರೋನಬ್ಬ ಆಮೈತ ಅಂತ ನಾನು ಸಹಾಯ ಮಾಡಿ ಮಾಡಿ ಸಾಕಾಗದು ನನಗೂ. ನೋಡಿ ಬಾವ, ನೀವು ಮನೆ ಕೊಡ್ಸಿದ್ದೀರ ಅಂತ ಇಷ್ಟೆಲ್ಲ ಅಧಿಕಾರ ಚಲಾಯಿಸ್ಬೇಡಿ ನೀವು. ಬೇಡ ಬೇಡ ಅಂದ್ರೆ ನಾವು ಬೇಕಾದ್ರೆ ಇವಾಗಲೇ ಮನೆ ಬಿಟ್ಟು ಹೋಗ್ತೀವಿ.
ಓಲೆ ಓಲೆ ಕಡ್ದೋಲ ಅದೆಲ್ಲೋದಿ ಮಗ, ಬಾ, ಕಂಪ್ಲೇಂಟ್ ಕೊಡದ ಬಾ. ನನಗೆ ಮೋಸ ಮಾಡೋನೆ, ನನ್ಗೆ ಅನ್ಯಾಯ ಮಾಡೋನೆ ಅಂತ ಕಂಪ್ಲೇಂಟ್ ಕೊಡದ ಬಾ ಈಗ. ಬಾ ಮಗ. ಸುನೀತಾ, ನಡಿ ಹೋಗದ. ಕಂಪ್ಲೇಂಟ್ ಕೊಟ್ರೆ ಅವರೇ ಬೋದ್ರು ಸರಿ ಐತೆ. ಪೊಲೀಸ್ನವ್ರು ಕರ್ಕೊಂಡೋಗಿ ಹೆಂಗೋ ಮಠಕ್ಕೆ ಸೇರ್ಕತಾರೆ, ಮಠಕ್ಕೆ ಸೇರ್ಕತೀನಿ ಅಂತವನಲ್ಲ, ಮಠಕ್ಕೆ ಸೇರ್ಕೊಳ್ಳೋದು ಬೇಡ. ಜೈಲಲ್ಲಿ ಮೂರೊತ್ತು ಊಟ, ನಾಷ್ಟ, ಊಟ, ತಿಂಡಿ, ಕಾಫಿ ಎಲ್ಲ ಕೊಡ್ತಾರೆ, ತಿನ್ಕೊಂಡು ಕಾಲ ಕಳೀಲಿ. ಬಾ, ಹೋಗಿ ಮುದ್ದೆ ಮುರಿಲಿ. ನಾನೇ ಹೇಳ್ತೀನಿ ಬಾ, ನಾನೇ ಹೇಳ್ತೀನಿ. ಹೆಂಗೆ ಹೇಳ್ಬೇಕು ಎಲ್ಲ ಗೊತ್ತು. ಹಿಂಗೆ ಹಿಂಗೆ ಮಾಡ್ದಕ್ಕನ್ ಸ್ವಾಮಿ, ಎರಡು ಮಕ್ಳಿರೋಳು ಕರ್ಕೊ ಬಂದಿದ್ದ, ಇನ್ನೊಬ್ಳು ಕಟ್ಕೊ ಬಂದಿದ್ದ, ಈಗ ಇವು ಹೆಣ್ಣಿಗೆ ಮೋಸ ಮಾಡವನೆ ಅಂತ ಎಲ್ಲ ನಾನೇ ಸಾಕ್ಷಿ ಹೇಳ್ತೀನಿ ಬಾ. ಹಾಕೊಳ್ಳಿ ಜೈಲ್ಗೆ ಇವನ್ನ. ಹಾಕೊಂಡು ಹೆಂಗೋ ಪಾಪ ಜೀವನದಲ್ಲಿ ಜಿಗುಮ್ಸೆ ಬಂದ್ಬಿಟ್ಟದಲ್ಲ, ಮನೇಲಿ ಇರೋಕಾಯ್ತಿಲ್ಲ ಇವನ್ಗೆ. ಹೋಗಿ ಜೈಲಲ್ಲಿ ಇರ್ಲಂತೆ.
ಕತ್ ನಡ್ಲೆ ನಡ್ಲೆ ಮಗ. ಸುನೀತಾ, ಬುವ ಬಾ, ಹೋಗಿ ಕಂಪ್ಲೇಂಟ್ ಕೊಡೋದ ಬಾ. ಹೋಗಿ ಜೈಲಲ್ಲಿ ಇರಲಿ. ಅಕ್ಕ, ಬಾವ, ನನಗಿಂತ ನಿಮಗೆ ಅವಳೇ ಹೆಚ್ಚಾಗ್ಬಿಟ್ಲಾ? ಏನಕ್ಕ ನೀನು ನೀನು ಈ ಥರ ಅನ್ಕೊಂಡಿರ್ಲಿಲ್ಲ ನಾನು. ನನಗೋಸ್ಕರ ನೀನು ಈ ಅವಳನ್ನೆಲ್ಲರೂ ಬೇಡ ಅನ್ಬೇಕು, ಅವಳಿಗೋಸ್ಕರ ನನ್ನ ಜೈಲಿಗೂ ಕಳ್ಸೋಕೆ ರೆಡಿಯಾಗಿದ್ದೀಯಲ್ಲಕ್ಕ ನೀನು. ನಾನು ಕಂಡ್ರೆ ನಿಮ್ಗೆ ಇಷ್ಟ ಇಲ್ವಾ?
ಇಷ್ಟ ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ನಿನ್ನ ಇಷ್ಟಪಡ್ಬಾರ್ದ? ನಾನು ನನ್ನ ತಮ್ಮ ಇರೋನೊಬ್ಬ ತಮ್ಮ ಚೆನ್ನಾಗಿರ್ಲಿ ಅಂತಾನೆ ನಾನು ಆಸೆ ಮಾಡಿದ್ದು ಕಲ. ನಾನು ಅದಕ್ಕೆ ಆಸೆ ಮಾಡ್ತಿದ್ ನಿನ್ನ. ನೀನು ಈ ಥರ ಕಿತ್ತೋದ್ ಬುದ್ಧಿ ಕಲ್ತಿದಿ ಅಂತ ನನ್ನ ಅಪ್ಪ ನನಗೂ ಗೊತ್ತಿತ್ತಿಲ್ಲ. ಇನ್ನೂ ಎಷ್ಟು ಜನ ಕಟ್ಕೊಂಡಿದ್ದಿಲ್ಲ ನೀನು. ಲ ಸದ್ಯ ಕಾಲ ಇಲ್ಲ ಯಾರು ಕತ್ತರಿಸಿದ್ರು ಕಣೆ, ಇಲ್ಲ ನಿನಗೆ ಆಕ್ಸಿಡೆಂಟ್ ಕಾಲು ಕತ್ತರಿಸೋಯ್ತ. ಒಳ್ಳೆ ಕೆಲಸ ಆಗದೆ ಕಲ, ಒಳ್ಳೆ ಕೆಲಸ ಆಗದೆ. ಕಾಲೇನಾದ್ರು ಚೆನ್ನಾಗಿ ಇದ್ಬಿಟ್ಟಿದ್ರು ನಿನಗೆ ಓಡಾಡ್ಕೊಂಡು ಅದು ಎಷ್ಟು ಜನ ಮನೆ ಹಾಳು ಮಾಡಿ ಗುಡ್ಸಿ ಗುಂಡಾತ್ರ ಮಾಡಿ ಎಷ್ಟು ಹೆಣ್ಮಕ್ಳು ಭಾಳ ಹಾಳು ಮಾಡ್ತಿದ್ದೋ. ಲೋಪರ್ ನನ್ನ ಮಗನೇ, 16 ಸುಳ್ಳು ಹೇಳ್ಕೊಂಡು ಕೆಲಸದಲ್ಲಿ ಇವ್ನು ಅನ್ಕೊಂಡೆಲ್ಲ ಹೇಳ್ಕೊಂಡು ಮದುವೆ ಮಾಡ್ಕೊಬಿಟ್ಟು ಈಗ ನೋಡಿ ಹಂಗಾಡ್ತಾ ಇದ್ದೀ. ಈಗ ಏನಿಲ್ಲ, ಈಗ ಕೊನೆಯದಾಗಿ ನಿನಗೆ ಅವಳನ್ನ ಅಚ್ಚುಕಟ್ಟಾಗಿ ಇರ್ಸ್ಕೊತೀನಿ, ಜೊತೆಲಿ ಇರ್ತಿ ಅಂತ ಇರ್ಸ್ಕೊಂಡು ಮಗಿನ್ಗೆ ತಂದೆಯಾಗಿ ಇರ್ತೀನಿ ಅಂದರೆ ಇರು, ಇಲ್ವಾ ನಡೀತಾರು ನಡಿಲ ನಡ್ಲ. ಜೈಲಲ್ಲಿ ಕೂತ್ಕೊಂಡು ಅದೇನು ಮುದ್ದೆ ಮುರಿವಂತೆ, ಮಠಕ್ಕೆ ಸೇರ್ಕೊಳ್ಳೋದು ನೀನು ಜೈಲಲ್ಲಿ ಇರೋದು ಬೇಡ ಅಂದಿದ್ದದ್ಲ. ಬಲ ಇರು, ಬರ ಅಲ್ಲೇ.
ಅಕ್ಕ, ಬಾವ, ಆಯ್ತು ಬಿಡಿ. ಇವಾಗೇನು ಜೈಲಿಗೆ ಹೋಗೋಕ್ಕಾಗುತ್ತಾ? ಸರಿ ಬಿಡಿ. ಅವ್ವ ಏನಂತದೋ ಏನೋ ಅಂತ.
ಅವ್ವ ಏನಂದದು? ಅವ್ವ ಬದ ನಾನು ಹೇಳ್ತೀನಿ ಸರಿಯಾ? ಅವ್ವನ್ ಕೊಟ್ಟು ನಾನು ಮಾತಾಡ್ತೀನಿ, ಮುಚ್ಕೊಂಡಿರು ಮುಚ್ಕೊಂಡು. ಲೋಪ ನನ್ನ ಮಗನೇ, ಇನ್ಮೇಲಾರೇ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು. ತೊಡಗಲ್ ನನ್ನ ಮಗನೇ, ಹೆಣ್ಮಕ್ಳು ಸಾಪ ಅಯ್ಯೋ ಅಪ್ಪ ಅಂದ್ರೆ ತೊಟ್ಟು ಬಿಡ್ತದೆ, ಹುಷಾರು. ಹೆಣ್ಮಕ್ಳು ಮೋಸ ಮಾಡ್ಬಿಟ್ಟು ಬಚಾಯಿಸ್ಕೊತೀನಿ ಅಂತ ಕನ್ಸು ಮನ್ಸರು ಅನ್ಕೋಬೇಡ ನೀನು.
ಅಕ್ಕ, ಇವಾಗ ಹೇಳ್ದೆ ಅಲ್ವಾ, ಬಿಡು. ಆಯಿತು, ಇರ್ಸ್ಕೊಂಡು ಸಾಯ್ತೀನಿ. ಇನ್ನೇನು ಮಾಡೋಕ್ಕಾಗುತ್ತೆ?
ಅಪ್ಪ, ಅಪ್ಪ ನೋಡ್ಲ, ಮುಗ ಕರಿತಿರಲ್ಲ ಅಪ್ಪ ಅಂತ, ಅದಕ್ಲ ಕೂತಿದಿ?
ನನಗೆ ಮೂಡಿಲ್ಲ ಅಕ್ಕ, ನಾನು ಆಮೇಲೆ ಮಾತಾಡ್ತೀನಿ. ನೀವು ಬೆಂಕಿ ಕಾದಾರ್ನ ಯಾವ ಬುದ್ಧಿ ಕಲಿ. ನಿನ್ನಂತ ಬಡ್ಡೆಕ್ಳು ಇದು ಬಿಟ್ರೆ ಊರು ಒಂದು ನಾಲ್ಕು ಜನ ಇದ್ಬಿಟ್ರೆ ಊರು ಉದ್ಧಾರ ಮಾಡ್ಬಿಡ್ತಿದ್ರಿ ಎಲ್ಲ ಸರ್ಕೊಂಡು. ಏಯ್, ಮಾನ ಮರ್ವದಿಲ್ ಬಿಡ್ಡೆ ಇದ್ನೆ. ನ್ಯಾಯ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗೋ, ನನ್ನ ಮಾನ ಮರ್ವದಿ ಕಳಿಬೇಡ ನೀನು. ನಿನ್ನ ಈ ಥರ ಲೋಫರ್ ಅಂತ ಅನ್ಕೊಂಡಿದ್ದಿಲ್ಲ, ಗೊತ್ತಿತ್ತು ಲೋಫರ್ ಅಂತ, ಅದು ಇಷ್ಟ್ರ ಮಟ್ಟಿಗೆ ಲೋಫರ್ ಅಂತ ಗೊತ್ತಿತ್ತಿಲ್ಲ. ನಂಬಿಸಿ ಕುಕ್ಕೆ ಕುಯ್ಯ ಕೆಲಸ ಮಾಡಿದ್ಯಲ್ಲ ಹೆಣ್ಗೆ. ಹಾಂ, ಕಟ್ಕೊಂಡಿದ್ರೆ ಹೆಂಡ್ತಿ ಹೆಂಗೆ ನೋಡ್ಕೋಬೇಕು ಅಂತ ಜ್ಞಾನ ಇಲ್ಲ ನಿನಗೆ? ಜ್ಞಾನ ಇಲ್ವಾ ನಿನಗೆ? ಹೇಳ್ತೇನೆ ಕೇಳ್ಕೊ, ಹೆಣ್ಣಿಗೆ ಏನಾರೇ ಬೊಯ್ಯೋದು ಆಡೋದು ಮಾಡ್ಗಿಡೋದು ಮಾತ್ರ ನಾನು ಸುಮ್ಕಿರಕಿಲ್ಲ. ಬಾವ, ನಾನು ಯಾಕೆ ಬೈಲಿ? ನಾನು ಇವಾಗ ಬೈತೀನಿ ಅಂತ ಹೇಳಿದ್ನಾ? ನಾನು ಚೆನ್ನಾಗಿದ್ದೀನಿ ಅಲ್ವಾ? ಪ್ಲೀಸ್ ಬಾವ, ನೀವು ಅರ್ಥ ಮಾಡ್ಕೋಬೇಕು, ನನಗೊಂಥರ ಬೇಜಾರಾಗುತ್ತೆ ಹೇಳಿದ್ನ ಹೇಳಿದ್ರೆ. ಗೊತ್ತಾಯ್ತದ ಗೊತ್ತಾಯ್ತದ ಇರಪ್ಪ, ಗೊತ್ತಾಯ್ತದ ಇರು ಯಾವ ಮಟ್ಟಿದ್ದಿ ಅಂತ. ಆಮೇಲೆ ಇಳಿಸ್ತೀನಿ ಮರುವಾದಿ ಸರ್ ಹೇಗೆ ನಿನಗೆ. ಆಯ್ತು ಬಾವ, ಇನ್ಮೇಲೆ ಚೆನ್ನಾಗಿರ್ತೀನಿ, ಚೆನ್ನಾಗಿ ನೋಡ್ಕೊಳ್ತೀನಿ. ನೋಡ್ ಮಗ, ಏನಾರು ಇವನು ಕಾಯಕ್ ಪಿಯ ಅಂತ ಏನಾರು ಅಂದ್ಗಿದ್ರು ಮಾತ್ರ ಚುಟುಕ್ ಪಟಕ್ ಅಂದ್ರೆ ಹೇಳು ನನಗೆ, ಇಲ್ಲೇ ಇರ್ತೀನಿ ಹೇಳು. ಅವ್ನಿಗೆ ಯಾವ ಥರ ಗಾಳಿ ಬಿಡಿಸ್ಬೇಕು, ಯಾವ ಥರ ಯಾವ ಜಾಗ ಸೇರಿಸ್ಬೇಕು ನಾನು ಸೇರಿಸ್ತೀನಿ, ನೀನು ಧೈರ್ಯವಾಗಿರು.
ನಿಮ್ಮಿಂದ ಭಾಳ ಉಪಕಾರ ಆಯಿತು, ನಿಮ್ಮಿಂದ ಭಾಳ ಉಪಕಾರ ಆಯಿತು ಕನ್ನಡ. ಹೇಳು ಹೇಳವ ಹೇಳು.
ಎದಳ್ ಮಗ, ಎದಳು ಎದಳು ಮೇಕೆ ಇರು ನೀನು ಇಲ್ಲಿ, ಅವ್ನು ಏನು ಮಾಡಿದ್ ನಾವು ನೋಡ್ತೀವಿ. ಲೇ, ಇದ್ಬಿಟ್ಟು ನಿಮ್ಮ ಒಬ್ಬತ್ತೆ ಹೇಳ್ಬಿಟ್ಟು ಬಲೆ.
ಹ್ಞೂ, ಬರ್ತೀನಿ ನಡೀರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.